ಅಪಸ್ವರ ಇಲ್ಲ ಆದರೆ ಹೆಸರು ವಿಚಾರದಲ್ಲಿ ಸ್ವಲ್ಪ ಯೋಚಿಸಿ ಅಂತಲೇ ಹೇಳ್ತಾ ಇದ್ದಾರೆ ನಮ್ಮ ಮೆಟ್ರೋಗೆ ಬಸವಣ್ಣನವರ ಹೆಸರಿಡುವ ವಿಚಾರ ಹಾಸನದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ನೀಡಿದ್ದಾರೆ ಬಸವಣ್ಣನವರ ಹೆಸರು ಇಟ್ಟರೆ ಸಮಸ್ಯೆ ಏನೂ ಹೇಳಿದ್ದಾರೆ ಬಸವ ತತ್ವ ಅನುಕರಣೆಗೆ ಲಿಂಗಾಯತರೆ ಆಗಬೇಕಾಗಿಲ್ಲ ಯಾರು ಬೇಕಾದರೂ ಅನುಕರಿಸಬಹುದು ನಮ್ಮ ಪ್ರಸ್ತಾವನೆಗೆ ಕೇಂದ್ರವೂ ಒಪ್ಪುವ ವಿಶ್ವಾಸ ಇದೆ ಅಂತ ಹೇಳಿ ಹೇಳಿದ್ದಾರೆ ಬಸವಣ್ಣವರ ಸಿದ್ಧಾಂತ ಏನಿದೆ ಅದು ಅದು ನೀವು ಲಿಂಗಾಯತರೇನು ಆಗಬೇಕಾಗಿಲ್ಲ ಬಸವತತ್ವ ಅನುಸರಣೆ ಮಾಡೋದಕ್ಕೆ ನಾವೇನು ಲಿಂಗಾಯತು ವೀರಶೈವ ಏನು ಆಗಬೇಕಾಗಿಲ್ಲ ಬಸವತತ್ವವನ್ನು ಫಾಲೋ ಮಾಡೋದಕ್ಕೆ ಪ್ರತಿಯೊಬ್ಬರು ಮಾಡಿದ್ರೆ ಅದು ಅದಕ್ಕಿಂತ ಒಳ್ಳೆಯ ಒಂದು ಸಾಮಾಜಿಕ ನ್ಯಾಯದ ಪರ ಸಮಾನತೆಯ ಪರ ಅತ್ಯಂತ ವೈಜ್ಞಾನಿಕವಾಗಿ ಒಂದು ಸಿದ್ಧಾಂತವನ್ನು ಹುಟ್ಟಾಕಿರ್ತಕ್ಕಂಥದ್ದು ಬಸವಣ್ಣವರು ಬಹುಶಃ ಸಮಾಜದ ಸುಧಾರಣೆ ಎಲ್ಲರೂ ಕೂಡ ಆ ತತ್ವಕ್ಕೆ ಹೋಗ್ಬಿಟ್ಟಿದ್ದಿದ್ರೆ ತುಂಬಾ ಸುಧಾರಣೆ ಆಗೋಗಿರು ಅದೇ ಇನ್ನೂ ಆಗ್ತಾ ಅದಕ್ಕೋಸ್ಕರ ಇನ್ನು ಈ ಕುರಿತಾಗ ನಮ್ಮ ಜೊತೆಲಿ ಮಾತಾಡೋದಕ್ಕೆ ರಾಕೇಶ್ ಅಂತ ಹೇಳಿ ಬೆಂಗಳೂರಿನಿಂದ ಒಬ್ಬರು ಕಾಲರ್ ಇದ್ದಾರೆ ರಾಕೇಶ್ ಅವರೇ ನಮಸ್ಕಾರ ಸರ್ ನಮಸ್ಕಾರ ಹೇಳಿ ರಾಕೇಶ್ ಅವರೇ ಬಸವ ಮೆಟ್ರೋ ಆಗ್ಬೇಕಾ ಅಥವಾ ನಮ್ಮ ಮೆಟ್ರೋನೇ ಇರಬೇಕಾ ತಮಗೆ ಸರ್ ಏನಂದ್ರೆ ಹೆಸರು ಏನಾದ್ರು ಇಟ್ಕೊಳ್ಳಿ ಸರ್ ಬಗ್ಗೆ ತಕರಾರ ಇಲ್ಲ ಹೆಸರನ್ನ ಚೇಂಜ್ ಮಾಡೋದಕ್ಕೆ ಪ್ರಸ್ತಾವ ಮಾಡೋ ಬದಲು ಮೆಟ್ರೋ ದರನ ಕೆಳಗಡೆ ಇಳಿಸೋದು ಪ್ರಸ್ತಾವ ಮಾಡೋದು ಹೌದು ಅದನ್ನೆಲ್ಲ ಬಿಟ್ಟು ಬೇರೆ ಮಾಡ್ತಾರೆ ಇನ್ನೊಂದು ಆಶ್ಚರ್ಯ ಏನಂದ್ರೆ ಅಟ್ಲೀಸ್ಟ್ ಬಸವ ಮೆಟ್ರೋ ಅಂತ ಇಡಕ್ಕೆ ಐಡಿಯಾ ಮಾಡಿದ್ದಾರೆ ಅದ್ರ ಬದಲು ರಾಜೀವ್ ಗಾಂಧಿ ಮೆಟ್ರೋ ಇಲ್ಲ ಇಂದಿರಾ ಗಾಂಧಿ ಮೆಟ್ರೋ ಅಂತ ಇಟ್ಟಿಲ್ವಲ್ಲ ಅದೊಂದು ಖುಷಿ ಸರ್ ಇದೊಂದು ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನವಾ ಹೇಗೆ ಅಂತ ಇರ್ಬೋದು ಸರ್ ಇದು ಜಾತಿ ಜಾತಿ ಮಧ್ಯೆ ಇದೆಲ್ಲ ತಪ್ಪು ಸರ್ ಆಕ್ಚುಲಿ ಬೆಂಗಳೂರಲ್ಲಿ ಎಲ್ಲ ಸುಮಾರು ಎಲ್ಲಾ ಜಾತಿಯವರು ಇದಾರೆ ಎಲ್ಲರೂ ಪ್ರಯಾಣ ಮಾಡ್ತಾರೆ ಹೆಸರು ಚೇಂಜ್ ಮಾಡೋ ಬದಲು ಅದ್ರ ಪ್ರೈಸ್ ದರ ಕೆಳಗಡೆ ಇಳಿಸಿದ್ರೆ ಅದು ತುಂಬಾ ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ ಹೌದು ಸರ್ ಅಲ್ವಾ ಸಿದ್ದರಾಮಯ್ಯನವರ ಈ ಹೆಸರಿಡುವ ಹಿಂದಿನ ಉದ್ದೇಶ ಏನಿರಬಹುದು ಸರ್ ಸರ್ ಅವ್ರದ್ದು ಉದ್ದೇಶ ಏನಾದರೂ ಇರಲಿ ಸರ್ ಯಾವ್ದಾದ್ರು ಹೆಸರು ಇಟ್ಕೊಳ್ಳಿ ನಮಗೆ ಪ್ರೈಸ್ ಕಡಿಮೆ ಮಾಡಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ನಾವು ಡೈಲಿ ಟ್ರಾವೆಲ್ ಪ್ರೈಸ್ ಒನ್ ಟು ಡಬಲ್ ಕಮ್ಮಿ ಮಾಡಿದ್ರೆ ನಮಗೆ ತುಂಬಾ ನಿಜ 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 ಕರೆಕ್ಟ್ ನೀವು ಹೇಳಿದ್ದು ನೋಡುವ ಸಿದ್ದರಾಮಯ್ಯನವರಿಗೆ ಇದೊಂದು ಸಲಹೆ ನಿಮ್ಮ ಕಡೆಯಿಂದ ಹೆಸರು ಏನು ಬೇಕಾದ್ರೂ ಇಡಿ ಆದ್ರೆ ರೇಟ್ ಸ್ವಲ್ಪ ಕಡಿಮೆ ಮಾಡಿ ಅಂತ ಅಲ್ವಾ ಹೌದು ಸರ್ ಕರೆಕ್ಟ್ ಓಕೆ ಥ್ಯಾಂಕ್ ಯು ರಾಕೇಶ್ ಅವರೇ ನಮ್ಮ ಜೊತೆಯಲ್ಲಿ ನೀವು ಮಾತಾಡಿದ್ದಕ್ಕೆ ನೋಡಿ ಜನಸಾಮಾನ್ಯರ ವಿಚಾರ ಇದು ನೀವು ಯಾವ ಹೆಸರು ಬೇಕಾದರೂ ಇಟ್ಕೊಳ್ಳಿ ನಮ್ಮ ಮೆಟ್ರೋ ಅನ್ನೋದು ನಮಗೆ ಬಹಳ ಅನುಕೂಲ ಆಗಿದೆ ಪೀಕ್ ಟೈಮ್ನಲ್ಲಿ ನಾವು ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳಿದರೆ ಟ್ರಾಫಿಕಲ್ಲಿ ಸಿಕ್ಕಾಕೊಳ್ತಾ ಇದ್ವಿ ಆದರೆ ಮೆಟ್ರೋ ಬಂದಾದ ನಂತರ ನಾವು ಮೆಟ್ರೋವನ್ನು ಅವಲಂಬಿಸಿದ್ದೀವಿ ಹೀಗಾಗಿ ಮೆಟ್ರೋ ಯೋಜನೆ ಉತ್ತಮವಾದಂಥ ಯೋಜನೆ ನಮ್ಮೆಲ್ಲರಿಗೂ ಅನುಕೂಲ ಆಗೋವಂಥ ಯೋಜನೆ ಅದನ್ನು ನೀವು ಏನು ಹೆಸರು ಬೇಕಾದರೂ ಇಡಿ ನಾವು ನಾವು ಅದ್ರ ಬಗ್ಗೆ ಯಾವುದೇ ತಕರಾರಿಲ್ಲ ಆದರೆ ನಾವು ಅತಿಯಾಗಿ ಮೆಟ್ರೋವನ್ನು ಅವಲಂಬಿಸಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನೀವು ಅದರ ದರವನ್ನು ಹೆಚ್ಚಿಸಿರೋದು ಮಾತ್ರ ನಾವು ಒಪ್ಪೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಮರುನಾಮಕರಣ ಮಾಡುವಂಥ ವಿಚಾರ ಈಗ ಚರ್ಚೆಗೆ ಕಾರಣ ಆಗಿದೆ ಮೆಟ್ರೋ ಹೆಸರನ್ನು ನಮ್ಮ ಮೆಟ್ರೋ ಹೆಸರನ್ನು ಮರುನಾಮಕರಣ ಮಾಡಿ ಬಸವ ಮೆಟ್ರೋ ಅಂಥೇಳಿ ಹೆಸರಿಡುವ ವಿಚಾರ ಈಗ ಭಾರೀ ಚರ್ಚೆಗೆ ಕಾರಣ ಆಗಿದೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅನ್ನುವಂತಾಗಿದೆ ಕೆಲವರು ಇದನ್ನು ಒಪ್ತಾ ಇದ್ದರೆ ಕೆಲವರು ಇದನ್ನು ಒಪ್ಪೋದಕ್ಕೆ ರೆಡಿ ಇಲ್ಲ ನಮ್ಮ ಮೆಟ್ರೋ ಹೆಸರಿಗೇನಾಗಿದೆ ಹೆಸರಲ್ಲಿ ಏನಿದೆ ನೀವು ದರವನ್ನು ಕಡಿಮೆ ಮಾಡಿ ನಿಮ್ಮ ನೈತಿಕತೆಯನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾರೆ ಬೆಂಗಳೂರಿಂದ ಮತ್ತೊಬ್ಬರು ಕಾಲರ್ ಇದ್ದಾರೆ ಗೋವಿಂದರಾಜು ಅಂತ ಹೇಳಿ ಗೋವಿಂದ ರಾಜು ಅವರೇ ನಮಸ್ಕಾರ ನಮಸ್ಕಾರ ಹೇಳಿ ಗೋವಿಂದ ಅವರೇ ತಾವು ಹೇಗೆ ನೋಡ್ತಾ ಇದ್ರಿ ಹೆಸರು ಬದಲಾವಣೆ ಮಾಡೋ ವಿಚಾರ ಇದನ್ನ ಸರ್ ಹೆಸರು ಬದಲ್ ಮಾಡೋದ್ರಿಂದ ಏನು ಆಗಲ್ಲ ಪ್ರಪಂಚ ಬೆಂಗಳೂರು ಹೆಸರು ನಮ್ಮ ಮೆಟ್ರೋ ಅಂತ ಅಂದ್ರೆ ಎಲ್ಲಾರ್ದು ಟ್ಯಾಕ್ಸ್ ದುಡ್ಡಲ್ಲಿ ಮೆಟ್ರೋ ನಡೀತಾ ಇರೋದು ಹೌದು ಸಿದ್ದರಾಮಯ್ಯನ್ ದುಡ್ಡಲ್ಲಾಗ್ಲಿ ಮೋದಿ ಅವ್ರ ದುಡ್ಡಲ್ಲಾಗಲಿ ಏನ್ ದುಡ್ಡು ಮೆಟ್ರೋ ಆಗಿಲ್ಲ ಬೆಂಗಳೂರು ಅಭಿವೃದ್ಧಿ ಆಗ್ಬೇಕು ಪ್ರಯಾಣಿಕರಿಗೆ ಪ್ರಯಾಣ ದರ ಕಡಿಮೆ ಆಗ್ಬೇಕು ಇನ್ನು ಮೆಟ್ರೋ ಲೈನ್ಗಳು ಜಾಸ್ತಿ ಮಾಡಬೇಕು ಯಾಕೆ ಇವರು ಹೆಸರಿಡೋದು ಅನಂತರ ಜಾತಿಗಳನ್ನ ಎತ್ಕಟ್ಟೋದು ಒಂದು ಸಮುದಾಯವನ್ನ ಓಲೈಸೋ ರೀತಿಯಲ್ಲಿ ಅಂತ ಮಾಡೋದು ಊರ್ ಹೆಸರುಗಳು ಚೇಂಜ್ ಮಾಡೋದು ಕೆ ಎಸ್ ಆರ್ ಟಿ ಸಿ ಮಾಡೋದು ಮೆಟ್ರೋ ಚೇಂಜ್ ಮಾಡೋದು ಯಾಕೆ ಅಂತ ಅಂತ ಹೆಂಗೆ ಸರ್ ಇದು ರಾಜಕೀಯ ಇದು ರಾಜಕೀಯ ಬಿಟ್ರಿ ಇಲ್ಲ ಯಾವ ಒಬ್ಬರನ್ನ ಓಲೈಸಕ್ ಹೋದ್ರೆ ಇನ್ನೊಬ್ಬರಿಂದ ಹ್ಮ್ ಇದ್ ಬೇಕಾ ಸರ್ಕಾರಕ್ಕೆ ಇದೆಲ್ಲ ಯಾಕೆ ಹಿಂಗ್ ಮಾಡ್ತಾರೆ ಏನ್ ಇವ್ರಿಗೆ ಇದ್ದೀರಿ ಒಳ್ಳೆ ಯೋಜನೆ ಮೆಟ್ರೋ ನಾವೆಲ್ಲ ಅದನ್ನ ಡಿಪೆಂಡ್ ಆಗಿದ್ದೀವಿ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೆ ಹೌದು ಆದ್ರೆ ಅದ್ರ ಹೆಸರು ಬದಲಾವಣೆ ಮಾಡೋದ್ರಿಂದ ಇವರಿಗೆ ಏನ್ ಸಿಗುತ್ತೆ ಅಂತ ಸರ್ ನಮ್ಮ ಮೆಟ್ರೋ ಯಾವ ಜಾತಿಗೂ ಅನ್ವಯಿಸಲ್ಲ ಅದು ಹೌದಲ್ವಾ ನಿಜ ಯಾವ ಜಾತಿಗಾಗ್ಲಿ ಯಾವ ಚೆನ್ನಾಗೈತೆ ಅಲ್ವಾ ಅದನ್ನ ಬಸವಣ್ಣ ಹೆಸರಿಕ್ಕದು ಕೆಂಪೇಗೌಡರ ಹೆಸರಿಕ್ಕದುರಿಟ್ಟು ಅವ್ರ ಬಗ್ಗೆ ಗೌರವ ಗೌರವ ಹೆಸರಿಟ್ಟು ನಮಗೂ ಗೌರವ ಕೆಂಪೇಗೌಡರ ಬಗ್ಗೆ ಗೌರವ ಐತೆ ಇರ್ಲಿ ಅದನ್ನ ಒಂದೊಂದಕ್ಕೆಲ್ಲ ಹೆಸರುಗಳು ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅದನ್ನೇ ಹೈಲೈಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಖಂಡಿತ ಗೋವಿಂದ ರಾಜ್ ಅವರೇ ಹೆಸರು ಚೇಂಜ್ ಮಾಡೋದ್ರಿಂದ ಏನಾಗುತ್ತೆ ಕರೆಕ್ಟ್ ಥ್ಯಾಂಕ್ ಯು ನಮ್ ಜೊತೆಲಿ ಮಾತಾಡಿದ್ದಕ್ಕೆ ಇನ್ನೊಬ್ರು ರಾಕೇಶ್ ನಾಗರಾಜ್ ಅಂತ ಹೇಳಿ ಹಾಸನದಿಂದ ಕಾಲ್ ಮಾಡಿದ್ದಾರೆ ನಮಸ್ಕಾರ ನಮಸ್ತೆ ಸರ್ ನಮಸ್ಕಾರ ಹೇಳಿ ತಾವು ಹಾಸನದವರು ಬೆಂಗಳೂರು ಮೆಟ್ರೋದಲ್ಲಿ ಓಡಾಡಿದೀರಾ ಖಂಡಿತ ಓಡಾಡಿದೀವಿ ಸರ್ ನಾವು ಬೆಂಗಳೂರಿನಲ್ಲೇ ಆಲ್ಮೋಸ್ಟ್ ಜೀವನವನ್ನೇ ಹೌದು ನಮ್ಮ ಮೆಟ್ರೋ ಅಂದ್ರೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬಸವ ಮೆಟ್ರೋ ಅಂತ ಹೆಸರು ಬದಲಾವಣೆ ಮಾಡ್ಬೇಕಂತ ಅದರಿಂದ ಅವರು ಹೆಸರು ಬದಲಾವಣೆ ಮಾಡೋದ್ರಿಂದ ಯಾವುದೇ ಅಭ್ಯಂತರ ಇಲ್ಲ ಸರ್ ಯಾಕಂದ್ರೆ ನಮ್ಮ ಸಮಾಜಕ್ಕೆ ಒಂದು ಸಮಾನತೆಯನ್ನ ಸಾರದಂತವ್ರು ಬಸವಣ್ಣವರು ಅವರ ಒಂದು ಹೆಸರು ಇಡೋದ್ರಲ್ಲಿ ಯಾವ್ದೇ ರೀತಿ ಆಗ್ತಕ್ಕಂತ ತಪ್ಪಿಲ್ಲ ಸರ್ ಅದಕ್ಕೆ ನಾವು ಸ್ವಾಗತವನ್ನ ಮಾಡ್ತೀವಿ ಮುಖ್ಯಮಂತ್ರಿ ಅವರ ನಿರ್ಧಾರಕ್ಕೆ ಯಾಕಂದ್ರೆ ಕೆಲವೊಬ್ರು ಆರೋಪಗಳನ್ನ ಮಾಡ್ತಿದ್ದಾರೆ ಏನ್ ಆರೋಪ ಮಾಡ್ತಾ ಇದಾರೆ ಅಂದ್ರೆ ಒಂದು ವರ್ಗದ ಜನರು ಲಿಂಗಾಯತ ಮತಗಳನ್ನ ಪಡ್ಕೊಂತಾರೆ ಆದ್ರೆ ಬಸವಣ್ಣವ್ರು ಒಪ್ಕೊಳ್ಳಲ್ಲ ಇನ್ನೊಂದು ಒಕ್ಕಲಿಗಿರೋ ಮತಗಳು ಬೇಕು ಕುವೆಂಪು ಅವ್ರನ್ನ ಒಪ್ಕೊಳ್ಳಲ್ಲ ಬಿಕಾಸ್ ಆಫ್ ರೀಸನ್ ಒಂದೇ ಅವರೆಲ್ಲ ಸಮಾನತೆಯನ್ನ ಸಾರದಂತವ್ರು ಸೊ ಅವರನ್ನ ಈ ನಾಡಿನಲ್ಲಿ ಒಂದು ಹೆಸರಿಟೆಂಗೆ ಎರಡ್ ಮೂರು ಕಾಲರ್ ನೋಡಿದ್ರಿ ನೀವು ಹಿಂದೆ ಮಾತಾಡಿದವರು ಅವ್ರು ಹೇಳೋದು ಬಸವಣ್ಣನವರ ಬಗ್ಗೆ ನಮ್ ಗೌರವ ಇದೆ ಸಮಾನತೆಯ ಸಾರವನ್ನ ಜಗತ್ತಿಗೆ ಸಾರಿದವರು ಜಗಜ್ ಜ್ಯೋತಿ ಬಸವಣ್ಣನವರು ಹೆಸರಿಟ್ಟು ಏನಾಗತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಸರ್ ಈಗ ನಾನು ಹೇಳೋದು ಹೆಸರಿಡೋದ್ರಿಂದ ಏನ್ ಲಾಭ ಆಗುತ್ತೆ ಇದು ಕೇವಲ ಪಾಲಿಟಿಕ್ಸ್ ಇದು ಅಂತ ಹೇಳ್ತಾರೆ ಹಾ ಕೊಡಿ ಏನನ್ನೂ ಮಾಡದೆ ಯಾರಿಗೋ ಕ್ಷಮಾಪಣೆ ಪತ್ರವನ್ನ ಬರೆದಂತವ್ರು ಕರ್ನಾಟಕದಲ್ಲಿ ಒಂದು ಬ್ರಿಡ್ಜಿಗೆ ಅಥವಾ ಸೇತುವೆಗಳಿಗೆ ಹೆಸ್ರು ಇಡಬೇಕಾದ್ರೆ ಕರ್ನಾಟಕದಲ್ಲಿ ಹುಟ್ಟಿ ಅನೇಕ ಜನರಿಗೆ ಒಂದು ನ್ಯಾಯವನ್ನ ಕೊಟ್ಟಂತ ಬಸವಣ್ಣವರ ಹೆಸರು ಇಷ್ಟು ಅಸಮಾನತೆಗಳಿಗೆ ಹೋಗ್ಲಾಡ್ಸಲಿಕ್ಕೆ ಅದೊಂದು ಪ್ರೇರಣೆ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಸರ್ ಕರೆಕ್ಟ್ ಥ್ಯಾಂಕ್ ಯು ನಿಮ್ಮ ವಿಚಾರವನ್ನೂ ಕೂಡ ನಾವು ಪುರಸ್ಕರಿಸಿದ್ದೀವಿ ಸರ್ ಥ್ಯಾಂಕ್ ಯು ವಿಶ್ವನಾಥ್ ಅಂತ ಹೇಳಿ ಬಳ್ಳಾರಿಯಿಂದ ನಮಸ್ಕಾರ ವಿಶ್ವನಾಥ್ ಅವರೇ ಸರ್ ನಮಸ್ಕಾರ ನಮಸ್ಕಾರ ವಿಶ್ವನಾಥ್ ಅವರೇ ತಾವು ಏನ್ ಹೇಳ್ತೀರಿ ಈ ಬಸವ ಮೆಟ್ರೋ ಮರುನಾಮಕರಣ ಮಾಡುವಂತ ವಿಚಾರ ಸರ್ ಬಸವಣ್ಣನವರು ಇವ ನಾರವ ಇವ ನಾರವ ಇವ ನಮ್ಮವ ಇವ ನಮ್ಮವ ಅಂತ ಅಂತಕ್ಕಂತ ಬಸವಣ್ಣನವರ ಹೆಸರಿಟ್ರೆ ತಪ್ಪೇನಿಲ್ಲ ಹ್ಮ್ ಹೌದು ಹೌದು ಹಂಗೆ ಹೇಳಿದ್ದಾರೆ ಸಮಾನತೆಯ ಸಾರವನ್ನ ಸಾರದವರು ಬಸವಣ್ಣನವರು ಬಹುಶಃ ಕಾಲ್ ಕಟ್ಟಾಗಿದೆ ಮತ್ತೆ ಸಂಪರ್ಕ ಅವ್ರು ಕಾಲ್ ಮಾಡಿದ್ರೆ ನಾವು ಮಾತಾಡೋಣ ಅವ್ರನ್ನ ನೋಡಿ ಬಸವಣ್ಣನವರ ಹೆಸರನ್ನು ಇಡುವಂಥ ವಿಚಾರ ನಮ್ಮ ಮೆಟ್ರೋಗೆ ಬಸವ ಮೆಟ್ರೋ ಹೇಳಿ ಹೆಸರಿಡುವಂಥ ವಿಚಾರ ಈಗ ರಾಜ್ಯದಲ್ಲಿ ಚರ್ಚೆಗೆ ಕಾರಣ ಆಗಿದೆ ಕೆಲವರು ಇದನ್ನು ಒಪ್ಪಿದರೆ ಒಳ್ಳೆಯದಾಯಿತು ಅಂತೇಳಿ ಹೇಳಿದರೆ ಇನ್ನು ಕೆಲವರು ಬೇಡವಾಗಿತ್ತು ಹೇಳಿ ಹೇಳ್ತಾ ಇದ್ದಾರೆ ಬೇಡವಾಗಿತ್ತು ಅಂದ ಕೂಡಲೇ ಬಸವಣ್ಣನವರ ಬಗ್ಗೆ ಅವರು ಅವಮರ್ಯಾದೆಯನ್ನು ತೋರುತ್ತಿದ್ದಾರೆ ಅನ್ನುವಂಥ ಅರ್ಥ ಅಲ್ಲ ಈಗ ನಮ್ಮ ಮೆಟ್ರೋ ಅನ್ನೋದು ಜಗಜ್ಜಾಹೀರಾಗಿದೆ ಎಲ್ಲ ಕಡೆಗಳಲ್ಲೂ ಕೂಡ ನಮ್ಮ ಮೆಟ್ರೋ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಾಗುತ್ತೆ ಮೆಟ್ರೋ ಅಂದರೆ ಗೊತ್ತಾಗುತ್ತೆ ನಮ್ಮ ಮೆಟ್ರೋ ಅಂಥೇಳಿ ಏನು ಬೇಕಾಗಿಲ್ಲ ಅಂಥದ್ರಲ್ಲಿ ಬಸವ ಮೆಟ್ರೋ ಅನ್ನೋದನ್ನು ಯಾಕೆ ಸೇರಿಸ್ತಾ ಇದ್ದೀರಿ ಅದರಲ್ಲಿ ನಿಮ್ಗೆ ಏನು ತೊಂದರೆ ಆಗಿದೆ ನೀವು ಬಸವಣ್ಣನವರಿಗೆ ಅಥವಾ ಅವರ ಸಮುದಾಯಕ್ಕೆ ಏನಾದರೂ ಮಾಡ್ತೀರಿ ಅನ್ನೋದಾದರೆ ಬೇರೆ ಬೇರೆ ಅವಕಾಶಗಳು ನಿಮಗಿದ್ದಾವೆ ಮೆಟ್ರೋಗೆ ಹೆಸರಿಟ್ಟು ನೀವು ಬಸವೇಶ್ವರರ ಸೇವೆ ಮಾಡ್ತೀವಿ ಅಥವಾ ಅವರು ಧ್ವನಿಯಾಗಿರ್ತೀವಿ ಅಂತೇಳಿ ಹೇಳೋದು ಸರಿ ಅಲ್ಲ ಅನ್ನೋ ವಿಚಾರ ಅಲ್ಲ ಅನ್ನೋದನ್ನು ಹೇಳ್ತೇನೆ ಮಂಜೇಗೌಡರು ಅನ್ನೋದು ಕಾಲ್ ಮಾಡಿದರೆ ಮಂಡ್ಯದಿಂದ ಮಂಜೇಗೌಡ್ರೆ ನಮಸ್ಕಾರ ನಮಸ್ಕಾರ ಸರ್ ನಮಸ್ಕಾರ ಮಂಜೇಗೌಡ್ರೆ ನಮಸ್ಕಾರ ಹೇಗಿದ್ದೀರಿ ಹಾ ಸರ್ ಓಕೆ ಮಂಡ್ಯ ಅಂದ್ರೆ ರಾಜಕಾರಣ ಈ ಮೆಟ್ರೋಗೆ ಅವರ ಬಸವಣ್ಣನವರ ಹೆಸರಿಡೋದ್ರಲ್ಲಿ ಏನಾದ್ರು ರಾಜಕಾರಣ ಇದೆ ಅಂತ ಹೇಳಿ ಸರ್ ಈ ವಿಚಾರದ ಬಗ್ಗೆ ರಾಜಕಾರಣ ಅಂತಲ್ಲ ಹ್ಮ್ ನಮ್ಮ ಬೆಂಗಳೂರಿಗೆ ಮೆಟ್ರೋ ಅಂತ ಕಲ್ ತಂದವರು ಶಂಕರನಾಗ ಅವರು ಇಡೀ ಬೆಂಗಳೂರಲ್ಲಿ ಅವ್ರ ಹೆಸರನ್ನ ಎಲ್ಲೂ ಸಹ ನಾಮಕರಣ ಮಾಡಿಲ್ಲ ಅಂತದ್ರಲ್ಲಿ ಇವಾಗ ನಮ್ಮ ಮೆಟ್ರೋ ಅನ್ನೋದು ತುಂಬಾ ಸೂಕ್ತವಾಗಿದೆ ತುಂಬಾ ಎಲ್ಲ ಎಲ್ಲಾ ಜಾತಿ ವರ್ಗದವ್ರಿಗೂ ಹೊಂದಿಕೆ ಇದೆ ಈಗ ಬಸವಣ್ಣ ಅನ್ನೋ ಹೆಸರಿತ್ತು ಅಂತಂದ್ರೆ ಅವ್ರ ಈ ಸಂಬಂಧಪಟ್ಟಂಗೆ ಆಗುತ್ತೆ ನಮ್ಮ ಮೆಟ್ರೋ ಅಂತ ಇರೋದು ತುಂಬಾ ಅನುಕೂಲ ಇದೆ ಸರ್ ಎಲ್ರಿಗೂನು ಬಸವಣ್ಣನವರನ್ನ ಇಂಥದ್ದೇ ಸಮುದಾಯಕ್ಕೆ ಮಾತ್ರ ಅನ್ನುವಂಥದ್ದು ಅಥವಾ ಸೀಮಿತವಾಗ ಮಾಡೋದು ನೋಡೋದು ಎಷ್ಟು ಸರಿ ಮಂಜಣ್ಣವ್ರೆ ಅವ್ರ ಬಗ್ಗೆ ಸರ್ ತುಂಬಾ ಶ್ರೇಷ್ಠವಾದಂತ ವ್ಯಕ್ತಿಗಳು ಬಟ್ ಒಂದೇನಪ್ಪಾ ಅಂತಂದ್ರೆ ಇವಾಗ ನಮ್ಮ ಮೆಟ್ರೋ ಅಂತ ಇರೋದ್ರಿಂದ ಪ್ರತಿ ಒಂದು ಜಾತಿ ಪಂಗಡಗಳಿಗೂ ಹೊಂದಿಕೆ ಆಗಿರುವಂತ ಹೆಸರು ಕರೆಕ್ಟ್ ಹಾಗಾಗಿ ನಮ್ಮ ಮೆಟ್ರೋ ಅಂತ ಹೇಳದ್ರೆ ತುಂಬಾ ಸೂಕ್ತ ಅನ್ಸುತ್ತೆ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮ್ ಜೊತೆಲಿ ಮಾತಾಡಿದಕ್ಕೆ ಅಂದ್ರೆ ಬಹುತೇಕ ಜನ ಹಂಗೂ ಇದ್ದಾರೆ ಕೆಲವರು ಹಿಂಗೂ ಇದಾರೆ ನಿಮ್ದ್ ಹೆಂಗೆ ಅಂತ ಹೇಳಿ ನಮ್ ಜೊತೆಲಿ ನೀವು ಕಾಲ್ ಮಾಡಿ ಮಾತಾಡ